ರೈತ ಬಂಧುಗಳೇ, ನಮಸ್ಕಾರ. ನಿಮ್ಮ ಬೆಳೆಗಳಿಗೆ ಸುರಕ್ಷತೆ ಮತ್ತು ಉತ್ತಮ ಇಳುವರಿ ನೀಡುವ ದಿಶೆಯಲ್ಲಿ ನಾವು ನಿಮಗೆ ಒಂದು ಮಹತ್ವದ ಮಾಹಿತಿ ತಲುಪಿಸಲು ಬಂದಿದ್ದೇವೆ. Ozo agri care private limited ಸಂಸ್ಥೆಯಿಂದ ತಯಾರಿಸಲಾದ ಸುಪ್ರೀಂ ಮತ್ತು ಹೈರಿಸಲ್ಟ್ ಎಂಬ ಕೀಟನಾಶಕಗಳು ರಸ ಹೀರುವ ಮತ್ತು ಜಗಿಯುವ ಕೀಟಗಳನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸುತ್ತವೆ. ಇವು ನಿಮ್ಮ ಬೆಳೆಗಳ ಆರೋಗ್ಯದ ಬೆಳವಣಿಗೆಗೆ ಸಹಾಯಕಾರಿಯಾಗುತ್ತವೆ ಮತ್ತು ಹೆಚ್ಚಿನ ಇಳುವರಿಗಾಗಿ ನೆರವಾಗುತ್ತವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವು ಅನಧಿಕೃತ ಕಂಪನಿಗಳು ನಕಲಿ ಉತ್ಪನ್ನಗಳನ್ನು ತಯಾರಿಸಿ ನಿಜವಾದ ಓಜೋ ಉತ್ಪನ್ನಗಳಂತೆ ತೋರಿಸಿ ನಮ್ಮ ರೈತ ಬಂಧುಗಳನ್ನು ಭಾರಿ ನಷ್ಟಕ್ಕೆ ದೂಡುತ್ತಿವೆ. ಇದರಿಂದ ನಿಮ್ಮ ಬೆಳೆ ಹಾಳಾಗಬಹುದು, ಹಣ ವ್ಯರ್ಥವಾಗಬಹುದು. ಈ ದುರ್ಭಾಗ್ಯಕರ ಪರಿಸ್ಥಿತಿಯನ್ನು ತಡೆಯುವ ಸಲುವಾಗಿ ನಾವು Ozo agri care private limited Supreme ಮತ್ತು ಹೈರಿಸಲ್ಟ್ ಕೀಟನಾಶಕಗಳನ್ನು ಹೊಸ ವಿನ್ಯಾಸದ ಪ್ಯಾಕಿಂಗ್ನಲ್ಲಿ ಒಂದು ಪ್ಯಾಕೆಟ್ ರೂಪದಲ್ಲಿ ನಿಮಗೆ ಪರಿಚಯಿಸುತ್ತಿದ್ದೇವೆ. ಹೀಗಾಗಿ ವಿನಂತಿ, ದಯವಿಟ್ಟು ಹಳೆಯ ಪ್ಯಾಕಿಂಗ್ನ ಉತ್ಪನ್ನಗಳನ್ನು ಬಳಸಬೇಡಿ. ವಿಡಿಯೋದಲ್ಲಿ ತೋರಿಸಿರುವ ಹೊಸ ಪ್ಯಾಕಿಂಗ್ ಕಂಡು ಖಚಿತಪಡಿಸಿಕೊಂಡು ಅದೇ ನಿಜವಾದ ಓಜೋ ಉತ್ಪನ್ನಗಳನ್ನು ಮಾತ್ರ ಬಳಸಿ. ನಕಲಿ ಉತ್ಪನ್ನಗಳಿಂದ ದೂರವಿರಿ, ಎಚ್ಚರಿಕೆಯಿಂದ ಇರಿ. ನಿಮ್ಮ ಬೆಳೆ ಸುರಕ್ಷಿತವಾಗಲಿ, ನಿಮ್ಮ ಶ್ರಮ ಫಲಿತವಾಗಲಿ. ಓಜೋ ಅಗ್ರಿಕೇರ್ ನಿಮ್ಮ ಭದ್ರ ಬೆಳೆಗೆ ವಿಶ್ವಾಸದ ಹೆಸರಾಗಿದೆ.